ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? RG Tayloring ಕ್ಲಾಸ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಬ್ಯಾಕ್ ನೆಕ್ ಡಿಸೈನ್ ಸೂಪರ್ ಆಗಿರೋ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ಹಬ್ಬಗಳೇನು ಶುರುವಾಯಿತು, ಬ್ಲೌಸ್ ಎಲ್ಲ ಹೊಲ್ಕೊಬೇಕು, ಡಿಸೈನ್ ಆಗಿ ಸ್ಟಿಚ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ರೆ ನಾರ್ಮಲ್ ನೆಕ್ಗೆ ನಾವು ಬ್ಯಾಕ್ ನೆಕ್ ಡಿಸೈನ್ ತುಂಬ ಸೂಪರಾಗಿ ಬಂದಿದೆ. ಇದು ನನ್ನ ಬ್ಲೌಸ್ ಅಂತಲೇ ಹೇಳ್ಬೋದು. ನೋಡಿ, ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಇನ್ನೂ ತುಂಬ ಬ್ಲೌಸ್ಗಳನ್ನು ನಾನು ತಂದಿಟ್ಕೊಂಡಿದ್ದೀನಿ ಹಬ್ಬದ ಪ್ರಯುಕ್ತ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ. ಹಬ್ಬಕ್ಕೆ ಇನ್ನೂ ಒಂದೊಂದು ಸೀರೆಗಳು ಉಟ್ಕೊಳ್ಳೋಕೆ ಬೇಕಲ್ವ, ಹಾಗಾಗಿ ಸ್ಟಿಚ್ ಮಾಡೋದಕ್ಕೆ ತುಂಬ ಬ್ಲೌಸ್ ಪೀಸ್ಗಳನ್ನು ತಂದಿದ್ದೀನಿ. ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಹಾಗೆ ನಾರ್ಮಲ್ ನೆಕ್ಕಿಗೆ ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ದೀನಿ. ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ ಮಾಡಿರುವಂಥ ಡಿಸೈನು, ಹಾಗೆ ತುಂಬ ಚೆನ್ನಾಗಾಗಿತ್ತು ಬ್ಲೌಸು. ಹಾಗೆ ಇನ್ನು ಒಂದೊಂದು ದಿವಸಕ್ಕೂ ಒಂದೊಂದು ಬ್ಲೌಸನ್ನು ಸ್ಟಿಚ್ ಮಾಡೋದು ಹೇಳ್ಕೊಡ್ತೀನಿ. ನಾನು ಇದು ಬ್ಯಾಕ್ ಪಾರ್ಟನ್ನು ಹೇಳ್ಕೊಡ್ತಿರೋದ್ರಿಂದ ಡಿಸೈನು ಬ್ಯಾಕ್ ಪಾರ್ಟ್ ಉದ್ದ ಅಂದರೆ ಡೀಪ್ ಉದ್ದನ ನಾನು ಫಸ್ಟು ತಗೊಂಡು ಡೀಪ್ ಉದ್ದನ ಇಟ್ಕೊಳ್ತೀನಿ. ನಮಗೆ ಎಷ್ಟು ಡೀಪ್ ಬೇಕೋ ಅಷ್ಟು. ನಾವು ಫ್ರಂಟ್ ಪಾರ್ಟೆಲ್ಲ ಕಟ್ಟಿಂಗ್ ಮಾಡಾಗಿದೆ. ನಾನು 10 ಇಂಚು ಬ್ಯಾಕ್ ನೆಕ್ ಡೀಪನ್ನು ಇಟ್ಕೊಳ್ತೀನಿ. ನೋಡಿ, 1 ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೆ ಮಾರ್ಕ್ ಮಾಡಿಕೊಂಡು ಈಗ 2.5 ಅಥವಾ 3 ಇಂಚು, 3ಕ್ಕೆ ನಾನು ಬ್ಯಾಕ್ ನೆಕ್ ಡೀಪ್ ಅಗ್ಲನ ತಗೊಳ್ತಾ ಇದ್ದೀನಿ. 2.5ಗೆ ಕುತ್ತಿಗೆ ಅಗ್ಲ ಇದೆ. ಈ ರೀತಿ ಸ್ವಲ್ಪ ಬ್ರಾಡಾಗಿ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೆಕ್ಕು. 3 ತೊಗೋಬೋದು, 4 ತೊಗೋಬೋದು. ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಒಂದು ಸ್ವಲ್ಪ ಕರು ತಗೊಂಡು ಸ್ವಲ್ಪ ಕಾಲು ಇಂಚು ಹೊರಗೆ ತಗೊಂಡು ಮತ್ತೆ ನಾವು ಅದೇ ನೆಕ್ಕಿಗೆ ತಗೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಸಿಂಪಲಾಗಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣುವಂಥ ಡಿಸೈನ್ ಇದು. ತುಂಬಾ ಈಸಿ ಇದೆ, ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಕಸ್ಟಮರಿಗೂ ಸಹಿತ ನೀವು ಸ್ಟಿಚ್ ಮಾಡಿಕೊಡ್ಬೋದು. ಕ್ಯಾನ್ವಾಸ್ ಹಾಕಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮಿಸ್ ಮಾಡ್ದೇ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಲೈಕು ಸಪೋರ್ಟು ನನಗೆ ಬೇಕು. ಫ್ರೆಂಡ್ಸ್, ನಾನು ಇಷ್ಟು ನಿಮಗೋಸ್ಕರ ಬ್ಲೌಸ್ ಪೀಸ್ ತಂದ್ಬಿಟ್ಟು ಸ್ಟಿಚ್ ಮಾಡೋದನ್ನು ಬ್ಯಾಕ್ ನೆಕ್ಕೆಲ್ಲ ಹೇಳ್ಕೊಡ್ತೀನಿ. ಆದರೆ ಲೈಕ್ ಮಾತ್ರ ತುಂಬ ಜನ ಮಾಡ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಆಯಿತು. ಇದಕ್ಕೆ ನಾನು ಯಾವ ರೀತಿ ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕು ಅಂತ ಅನ್ನೋದನ್ನು ಹೇಳ್ಕೊಡ್ತೀನಿ. ಪಿಂಕ್ ಬ್ಲೌಸ್ ಪೀಸ್ ಅಂತೂ ತುಂಬ ಸೂಪರಾಗಿದೆ, ಕಾಟನ್ ಅಂತ ಹೇಳ್ಬೋದು. ನೋಡಿ, ಇದಕ್ಕೀಗ ನಾವು ಕ್ಯಾನ್ವಾಸ್ ಪೇಪರ್ನ ಹಾಕೋದಕ್ಕಿಂತ ಮುಂಚೆ ನಾನು ಮೈನ್ ಪೀಸನ್ನು ಲೈನಿಂಗ್ ಇಟ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನನ್ನೇ ಹಾಕಿದ್ದೀನಿ. ವಿಡಿಯೋ ಸಿಕ್ಕಿಲ್ಲ ಅಂದರೆ ಲಿಂಕನ್ನು ಕೊಟ್ಟಿರ್ತೀನಿ, ನೋಡಿ. ನೋಡಿ ಫ್ರೆಂಡ್ಸ್, ಈಗ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಬ್ಯಾಕ್ ನೆಕ್ಕನ್ನು ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಕ್ಯಾನ್ವಾಸ್ ಹಾಕ್ಬಿಟ್ಟು ಬ್ಯಾಕ್ ನೆಕ್ಕನ್ನು ಸ್ಟಿಚ್ ಮಾಡೋದು. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ ಯಾವ ನೆಕ್ಕಾದರೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಕ್ಯಾನ್ವಾಸ್ ಹಾಕೋದನ್ನು ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಂದ್ಕೊತಿದ್ದೀನಿ. ಯಾರೆಲ್ಲ ಟ್ರೈ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಬ್ಯಾಕ್ ಪಾರ್ಟು, ಮೈನ್ ಪೀಸು ಹಾಗೆ ಲೈನಿಂಗ್ ಪೀಸ್ ಎರಡೂ ರೆಡಿ ಆಯಿತು. ಈಗ ಕ್ಯಾನ್ವಾಸ್ ಹಾಕಬೇಕು. ನೀವು ಬ್ರಾಡ್ ಬೇಕಾದರೆ ಇನ್ನೂ ಜಾಸ್ತಿ ತೊಗೋಬೋದು. ನಾನು ಬ್ರಾಡ್ ಇಷ್ಟ ಹಾಕೋದು, ಬ್ಯಾಕಲ್ಲಿ ಡೀಪು ಜಾಸ್ತಿ ಹಾಕಲ್ಲ, ಹಾಗಾಗಿ ಇಷ್ಟು ಇಟ್ಕೊಂಡೆ. ನೋಡಿ, ಕ್ಯಾನ್ವಾಸ್ ಪೀಸನ್ನು ತಗೊಂಡು ನೀವು ಕಟ್ ಮಾಡಿರ್ತೀರಲ್ಲ ಲೈನಿಂಗಲ್ಲಿ, ಅದನ್ನು ಮಾರ್ಕ್ ಮಾಡ್ಕೊಬೇಕು. ಹಾಗೇನೂ ಇಟ್ಟು ಬೇಕಾದರೂ ಹೊಲಿಬೋದು.
ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಅನ್ನೋರು ಸಹಿತ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನೋಡಿ, ಇಷ್ಟು ಒಂದು 10 ಇಂಚು ಅಗ್ಲದ ಕ್ಯಾನ್ವಾಸ್ ಪೀಸನ್ನು ತಗೊಂಡು ಲೈನಿಂಗ್ ಬಟ್ಟೆ ಮೇಲೆ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡಿಕೊಂಡ್ರು ಸಹಿತ ಮೇನ್ ಫ್ಯಾಬ್ರಿಕ್ಕು ದಪ್ಪವಾಗಿದ್ದು ಕ್ಯಾನ್ವಾಸು ವೈಟ್ ಪೇಪರು ಕಾಣಿಸ್ತಾ ಇಲ್ಲ ಅಂದರೆ ಈಗ ನಾನು ತೋರಿಸ್ತಾ ಇರೋ ಥರ ಕ್ಯಾನ್ವಾಸ್ ಪೇಪರ್ನ ಇಟ್ಬಿಟ್ಟು ನೀವು ಅಟ್ಯಾಚ್ ಮಾಡ್ಬೋದು. ಅದೇ ನೀವು ಮೇನ್ ಫ್ಯಾಬ್ರಿಕ್ಕು ಕ್ಯಾನ್ವಾಸ್ ಇಟ್ಟಾಗ ವೈಟ್ ಫ್ಯಾಬ್ರಿಕ್ಕು ಕಾಣಿಸುತ್ತೆ ಅಂತಂದರೆ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಬ್ಯಾಕ್ ನೆಕ್ ಡಿಸೈನು, ಆ ರೀತಿ ನೀವು ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಬೇಕು. ನೋಡಿ, ಇದು ನಾನು ಮೇನ್ ಪೀಸ್ ಏನೂ ಕಾಣಿಸ್ತಿರ್ಲಿಲ್ಲ, ಅಂದರೆ ಕ್ಯಾನ್ವಾಸು ಹಾಕಿದ್ರೆ ಗೊತ್ತಾಗ್ತಿರ್ಲಿಲ್ಲ, ಹಾಗಾಗಿ ಲೈನಿಂಗಿಗೆ ಅಟ್ಯಾಚ್ ಮಾಡಿಕೊಂಡೆ. ಮೇನ್ ಪೀಸ್ ತುಂಬ ತೆಳುವಾಗಿದ್ದರೆ ಈ ಥರ ಲೈನಿಂಗ್ ಪೀಸಿಗೆ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಅದನ್ನೊಂದು ನೀವು ನೆನ್ಪಿಟ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಾವು ಇನ್ನೂ ಮೇನ್ ಫ್ಯಾಬ್ರಿಕ್ಗೆ ಇಟ್ಬಿಟ್ಟು ಹೊಲಿಬೇಕಾಗತ್ತೆ. ಹಾಗೆಯೇ ಫ್ರೆಂಡ್ಸ್, ನನ್ನ RG Tayloring ಕ್ಲಾಸಲ್ಲಿ ತುಂಬ ಬ್ಯಾಕ್ ನೆಕ್ ಡಿಸೈನ್ ಇದೆ, ಹೋಗಿ ಸರ್ಚ್ ಮಾಡಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಈಗ ನಮಗೆ 1 ಇಂಚಿಗೆ ಅಷ್ಟೇ ಸಾಕು ಕ್ಯಾನ್ವಾಸು. ಅದನ್ನು ನಾವು ಎಕ್ಸ್ಟ್ರಾ ಕ್ಯಾನ್ವಾಸನ್ನೆಲ್ಲ ಕಟ್ ಮಾಡಿ ತಕ್ಕೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ಹಚ್ಚಿದ್ರೆ ನೀಟಾಗಿ ಕಾಣಿಸುತ್ತೆ. ನೀವು ಕೇವಲ 1 ಇಂಚ್ ಅಷ್ಟೇ ಇಟ್ಟು ಕಟ್ ಮಾಡ್ಕೋಬೋದು. ಇಲ್ಲ ನಾನು ಹೀಗೆ ಇರಲಿ, ಕ್ಯಾನ್ವಾಸ್ ಇದ್ದರೆ ಸ್ಟಿಫಾಗಿ ಕೂರತ್ತೆ ಬ್ಯಾಕ್ ನೆಕ್ಕು ಅಂದ್ಬಿಟ್ಟು ನಾನು ಈ ರೀತಿ ಕೊಟ್ಟಿದ್ದೀನಿ. ಈಗ ನಾವು ಕ್ಯಾನ್ವಾಸ್ ಹಾಕಿ ಲೈನಿಂಗ್ ಹೊಲ್ಕೊಂಡು ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈಗ ಮೈನ್ ಫ್ಯಾಬ್ರಿಕನ್ನು ಲೈನಿಂಗ್ ಇಟ್ಬಿಟ್ಟು ಮೈನ್ ಫ್ಯಾಬ್ರಿಕ್ಕು ಮೈನ್ ಬಟ್ಟೆನೇ ನಾವು ಈ ರೀತಿ ಇಟ್ಕೊಬೇಕು. ನಂತರ ಕ್ಯಾನ್ವಾಸ್ ಹಾಕಿರೋಂಥ ಲೈನಿಂಗನ್ನು ಅದ್ರ ಮೇಲೆ ಇಟ್ಕೊಂಡು ನಾವೀಗ ಗುಂಡ್ಪಿನ್ನು ಸಹಾಯ ಬೇಕಾದರೂ ನೀವು ತಗೋಬೋದು, ಗುಂಡ್ಪಿನ್ನಲ್ಲೂ ಹಾಕ್ಬಿಟ್ಟು ಹೊಲಿಬೋದು. ನಾನು ಗುಂಡ್ಪಿನ್ನು ಹಾಕ್ಕೊಂಡೆ, ಅಂದರೆ ಶೋಲ್ಡರ್ ಹತ್ರ ಕ್ರಾಸ್ ಆದರೆ ಚೆನ್ನಾಗಿ ಬರಲ್ಲ, ಆದ್ದರಿಂದ ನೀವು ಗುಂಡ್ಪಿನ್ನನ್ನು 4ರಿಂದ 5 ಸೇಫಾಗಿ ಹಾಕೋಬೋದು, ಆಗ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಚ್ ಮಾಡ್ಕೊಳ್ಳಿ ಫುಲ್ಲು. ತುಂಬ ಈಸಿಯಾಗಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋ ಅಂಥ ನೆಕ್ಕು. ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ಬ್ರಾಡ್ ತಗೊಂಡು ಈ ನೆಕ್ ಡಿಸೈನನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ನಂತರ ಕಟ್ಸ್ ಕೊಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿದ್ರೆ ಬ್ಯಾಕ್ ನೆಕ್ ಅನ್ನೋದು ರೆಡಿಯಾಗೋಯ್ತು. ಬ್ಲೌಸ್ ಅಂತೂ ತುಂಬ ಸೂಪರಾಗಿ ಬಂದಿತ್ತು. ಹೊಲ್ದಾಗ್ತಿದ್ದಂಗೆ ನಾನು ವೇರ್ ಮಾಡಿ ನೋಡಿದೆ, ಎಲ್ಲೂ ಸಹಿತ ಸುಕ್ಕಿಲ್ದಂಗೆ ಚೆನ್ನಾಗಿ ಬರುತ್ತೆ. ಹಾಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಆ ಬ್ಲೌಸ್ ಹಾಕಿ ಸ್ಯಾರಿ ಉಟ್ಟಾಗ ಖಂಡಿತವಾಗ್ಲೂ ನಾನು ಆ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾವು ಲೈನಿಂಗ್ ಮೇಲೆ ಒಳಗಿಟ್ಟಿದ್ದೀವಲ್ಲ ಮೇನ್ ಫ್ಯಾಬ್ರಿಕ್ಕು, ಅದು ಮೇಲ್ಭಾಗನೇ ಇಟ್ಕೊಬೇಕು. ಯಾಕಂದರೆ ಈ ಕ್ಯಾನ್ವಾಸು ಮತ್ತು ಲೈನಿಂಗು ಒಳಗಡೆ ಹೋಗುತ್ತೆ. ಆದ್ದರಿಂದ ನೋಡಿ, ಈ ರೀತಿ ಕಟ್ಸ್ಕೊಟ್ಕೊಳ್ಳೋದಂತೂ ಮರಿಬೇಡಿ, ಇಲ್ಲ ಅಂತಂದರೆ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಿರೋ ತಿರ್ಗೋದೇ ಇಲ್ಲ. ನೋಡಿ, ಈ ರೀತಿ ಉಲ್ಟಾ ಕ್ಯಾನ್ವಾಸ್ ಹಾಕಿರೋದಕ್ಕೆ ಫಿನಿಶಿಂಗ್ ಅನ್ನೋದು ತುಂಬ ಸೂಪರಾಗಿ ಬಂದಿರುತ್ತೆ. ಯಾವುದೇ ಥರನೂ ಸಹಿತ ಚೂರು ಮಿಸ್ಟೇಕ್ ಬಂದಿರಲ್ಲ. ನೀವು ಆದಷ್ಟು ಕ್ಯಾನ್ವಾಸ್ ಪೇಪರ್ ಹಾಕಿ ಸ್ಟಿಚ್ ಮಾಡೋದನ್ನು ಕಲ್ತ್ಕೊಳ್ಳಿ.
ಎಂಬ್ರಾಯ್ಡ್ರಿ ಹಾಕಿಸಿ ಬ್ಲೌಸ್ಗೆ ಬರೀ ಬೋರ್ ಆಗಿದೆ, ನೀವೇನಾದರೂ ಡಿಸೈನ್ ಮಾಡಿ ಅಂತ ಕೊಟ್ಟಾಗೂ ಸಹಿತ ಈ ಡಿಸೈನ್ ಮಾಡ್ಬೋದು. ಮತ್ತು ಸೇಮ್ ಫ್ಯಾಬ್ರಿಕ್ಕು ಸ್ಯಾರಿ ಮತ್ತು ಬ್ಲೌಸು ಸೇಮ್ ಫ್ಯಾಬ್ರಿಕ್ ಇದ್ದರೂ ಸಹಿತ ಈ ಡಿಸೈನ್ ಮಾಡ್ಬೋದು. ಮಲ್ಟಿ ಕಲರ್ ಇದ್ದರೂ ಸಹಿತ ಡಿಸೈನ್ ಮಾಡ್ಬೋದು. ನೋಡಿ, ಯಾವ ಶೇಪಲ್ಲಿದೆ ನೆಕ್ಕು ಅದೇ ಶೇಪಿಗೆ ಸ್ಟಿಚ್ ಮಾಡ್ಕೊತ ಬರಬೇಕು. ಸ್ಟಿಚ್ ಮಾಡಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ನೆಕ್ಸ್ಟು ಒಂದು ಫ್ಲವರ್ ಡಿಸೈನನ್ನು ಕೊಡೋಣ. ಹೇಗೆ ಯಾವ ಶೇಪಲ್ಲಿ ಬಂದಿದೆಯೋ ಅದೇ ಶೇಪಲ್ಲಿ ಒಂದು ಸ್ಟಿಚ್ ಮಾಡ್ಕೊಬೇಕು. ಫುಲ್ ಸ್ಟಿಚ್ ಮಾಡಿಕೊಂಡು ನಂತರ ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿಬೇಕು. ಹಾಗೆ ಫ್ರೆಂಡ್ಸ್, ನೀವು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀರಾ ನನಗೆ ಕಮೆಂಟ್ ಮಾಡಿ. ನಾನು ಎಷ್ಟು ಬ್ಲೌಸ್ ಹೊಲಿತೀನಿ ನಿಮಗೆ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಪ್ರತಿದಿನವೂ ಒಂದೇ ಥರ ಬ್ಲೌಸ್ ಹೊಲಿತೀರಾ, ಒಂದು ದಿವಸ ಜಾಸ್ತಿ ಹೊಲಿದ್ರೆ ಒಂದು ದಿವಸ ಕಡಿಮೆ ಹೊಲಿತೀರಾ, ನನಗೆ ಕಮೆಂಟ್ ಮಾಡಿ. ಹಾಗೆ ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆಯೇ ಫ್ರೆಂಡ್ಸ್, ಮನೇಲಿ ಟೈಲರಿಂಗ್ ಮಾಡೋರಿಗೆ ದೊಡ್ಡ ಒಂದು ಟಾಸ್ಕೇ ಆಗಿರುತ್ತೆ ಟೈಲರಿಂಗ್. ಯಾಕಂದರೆ ಅವರಿಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಕುತ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಆಗ್ತಿತ್ತೇನೋ ಅಂತೇಳಿ ಅನಿಸ್ಬಿಡುತ್ತೆ. ಆದ್ದರಿಂದ ಈ ರೀತಿ ಹೊಸ ಹೊಸದನ್ನು ಟ್ರೈ ಮಾಡಿ. ನೀವು ಯಾರು ನಿಮಗೆ ಬಟ್ಟೆ ಕೊಟ್ಟಿಲ್ಲ ಅಂದರೆ ನಿಮಗೆ ನೀವೇ ಬ್ಲೌಸ್ ಪೀಸ್ ತಂದುಬಿಟ್ಟು ನಿಮಗೆ ನೀವೇ ಹೊಲ್ಸ್ಕೊಳ್ಳಿ. ಅದರ 4 ಜನ ಇರೋಂಥ ಜಾಗ, ದೇವಸ್ಥಾನ, ಸಂತೆ ಮತ್ತು ಮಾರ್ಕೆಟ್ ಈ ರೀತಿ ಹೋಗುವಾಗ ವೇರ್ ಮಾಡ್ಕೊಂಡೋಗಿ ಕೇಳಿದಾಗ ನಾನೇ ಸ್ಟಿಚ್ ಮಾಡಿದ್ದು ಅಂತ ಹೇಳಿದ್ರೆ ನಿಮಗೆ ತುಂಬ ಬಟ್ಟೆಗಳೇ ಬರುತ್ತೆ. ಕೆಲವೊಬ್ರು ಹೇಗೆ ಅಂದರೆ ಅವರಿಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದೇ ಇಲ್ಲ, ಅವ್ರು ಎಲ್ಲಿ ಫಂಕ್ಷನಿಗೆ ಹೋದರೂ ಅವ್ರು ಸ್ಟಿಚ್ ಮಾಡಿರೋ ಬ್ಲೌಸ್ಗಳು ಹಾಕೊಂಡೇ ಹೋಗೋದಿಲ್ಲ. ಆ ರೀತಿ ಮಾಡದಿದ್ದಾಗ ಕಸ್ಟಮರ್ ಸಹಿತ ಜಾಸ್ತಿ ಆಗಲ್ಲ. ನಾವು ಎಷ್ಟು ಸಾಧ್ಯವೋ ಅಷ್ಟು ಕಸ್ಟಮರ್ ಹುಡ್ಕೋ ಪ್ರಯತ್ನನ ಮಾಡಬೇಕು. ನಾವು ಡಿಸೈನರ್ ಆಫ್ ಬ್ಲೌಸನ್ನು ಸ್ಟಿಚ್ ಮಾಡಿಕೊಂಡು ಹಾಕೊಂಡ್ರೆ ಮಾತ್ರ ಕಸ್ಟಮರ್ ಅನ್ನೋರು ಸಿಗ್ತಾರೆ. ಫಸ್ಟಿಗೆ ನಾವು ಬೆಳೆಯೋಕ್ಕಿಂತ ಮುಂಚೆ ಕಸ್ಟಮರ್ನ ಹುಡ್ಕೊಂಡು ಹೋಗಬೇಕಾಗತ್ತೆ. ನಂತರ ಸ್ವಲ್ಪ ಬೆಳವಣಿಗೆ ಆದಮೇಲೆ, ಟೈಲರಿಂಗಲ್ಲಿ ಬೆಳವಣಿಗೆ ಆದಮೇಲೆ ಕಸ್ಟಮರು ಒಬ್ಬೊಬ್ಬರಾಗಿ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ನಾನು ಪ್ರತಿ ವರ್ಷ ಒಂದು 5ರಿಂದ 6 ಬ್ಲೌಸು ಈ ಟೈಮಿಗೆ ಸ್ಟಿಚ್ ಮಾಡ್ಕೊಳ್ತೀನಿ. ಯಾಕಂದರೆ ಈ ಟೈಮಲ್ಲಿ ಸ್ವಲ್ಪ ಫ್ರೀಯಾಗಿರ್ತೀವಿ ಮತ್ತು ನಮಗೂ ಸಹಿತ ಪೂಜೆ ಆ ಥರದ್ದೆಲ್ಲ ಇರುತ್ತಲ್ವ, ಬ್ಲೌಸ್ಗಳು ಬೇಕಾಗತ್ತೆ. ಆದ್ದರಿಂದ ಯಾವ್ಯಾವ ಡಿಸೈನ್ ಎಲ್ಲ ಸ್ಟಿಚ್ ಮಾಡೋದು ಅಂತೇಳ್ಬಿಟ್ಟು ನೋಡಿಕೊಂಡು ಇಟ್ಕೊಂಡಿದ್ದೀನಿ. ಇನ್ನೂ ನಾಳಿನ ವೀಡಿಯೋಗಳಲ್ಲೆಲ್ಲ ಒಳ್ಳೊಳ್ಳೆ ಡಿಸೈನ್ಗಳನ್ನು ಹಾಕ್ತೀನಿ. ಬ್ಯಾಕ್ ನೆಕ್ ಡಿಸೈನು ಇವತ್ತು ಇದು ಸಿಂಪಲ್ಲಾಗಿ ನಾರ್ಮಲ್ ನೆಕ್ಕು, ಇದು ಬೋಟ್ ನೆಕ್ ಏನೂ ಅಲ್ಲ, ನಾರ್ಮಲ್ ನೆಕ್ಕಿಗೆ ನಾನು ಬ್ಯಾಕ್ ನೆಕ್ ಡಿಸೈನನ್ನು ಮಾಡಿರೋದು. ನೋಡಿ, ಈ ಥರ ಬ್ಯಾಕಲ್ಲಿ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಾಯಿತು. ಈಗ ನಾವು ಫ್ಲವರ್ ಅಂದರೆ ಹೂವನ್ನು ಮಾಡಬೇಕು. ನಿಮಗೆ ಫ್ಲವರು ಎಷ್ಟು ದೊಡ್ಡ ಬೇಕೋ ಅಷ್ಟು ಬಟ್ಟೆಯಲ್ಲಿ ಈ ರೀತಿ ಚೌಕವಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನಾನೊಂದು 6 ಇಂಚು ಅಗಲ ಮತ್ತು ಒಂದು 6 ಇಂಚು ಉದ್ದ ಇಟ್ಕೊಂಡಿದ್ದೀನಿ ಬಟ್ಟೆ. ಈ ಫ್ಲವರ್ ಮಾಡೋದಕ್ಕೆ ಬಟ್ಟೆ ಚೆನ್ನಾಗಿರಬೇಕು, ಆಗ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಬೇಕಾದರೆ ನೀವು ಸೂಜಿಯಲ್ಲಿ ಹೊಲ್ಕೋಬೋದು, ಇಲ್ಲಾಂದರೆ ಮಿಷನಲ್ಲಿ ಸಹಿತ ಈ ರೀತಿ ಮಾಡ್ಕೋಬೋದು. ನಾನು ಗೋಲ್ಡ್ ದಾರದಲ್ಲಿ ಕಟ್ತೀನಿ, ಆವಾಗ ನೀಟಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿದ್ದರೂ ತುಂಬ ಚೆನ್ನಾಗಾಗಿತ್ತು ಬ್ಲೌಸ್ ಮಾತ್ರ. ನಿನ್ನೆ ಸ್ಟಿಚ್ ಮಾಡಿ ತೋರಿಸಿರೋ ಬ್ಲೌಸು ಇವತ್ತು ಎರಡೂ ಬ್ಲೌಸು ಹಾಕಿ ನೋಡಿದೆ, ತುಂಬ ಸಿಂಪಲಾಗಿ ಚೆನ್ನಾಗಾಗಿತ್ತು. ನಿನ್ನೆ ನಾನು ಪ್ರಿನ್ಸ್ ಕಟ್ ಇಟ್ಬಿಟ್ಟು ಬೋಟ್ ನೆಕ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೆ. ಇವತ್ತು ನಾರ್ಮಲ್ ನೆಕ್ಕು ಈ ರೀತಿ ಫ್ಲವರನ್ನು ರೆಡಿ ಮಾಡಿಕೊಂಡು ಗೋಲ್ಡ್ ಡೋರಿಯಲ್ಲಿ ನೀವು ಈ ರೀತಿ ಕಟ್ಕೊಳ್ಳಿ, ತುಂಬ ಸಿಂಪಲಾಗಿ ಚೆನ್ನಾಗಿ ಬರುತ್ತೆ. ಕಟ್ಟಿದ್ರೆ ಸಾಕು. ಕಟ್ಬಿಟ್ಟು ನೀವು ಡೋರಿಯಲ್ಲೇ ಫ್ಲವರ್ ಥರ ಮಾಡ್ಕೋಬೋದು. ಅಂದರೆ ಟೇಪೆಲ್ಲ ಕಟ್ತಿದ್ರಲ್ಲ ಅವಾಗ ಆ ರೀತಿ ಕಟ್ಕೊಳ್ಳಿ ಟೈಟಾಗಿ. ಸಿಂಪಲಾಗಿ ರೌಂಡ್ ನೆಕ್ ಇಟ್ಕೊಳ್ಳೋದಕ್ಕಿಂತ ಈ ರೀತಿ ನಾವು ಡಿಫ್ರೆಂಟಾಗಿ ಬ್ಯಾಕ್ ನೆಕ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರತಿ ವರ್ಷ ಹೊಸ ಹೊಸ ಡಿಸೈನನ್ನು ನಾನು ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇರ್ತೀನಿ. ಹೋದ ವರ್ಷ ಒಂದು 4-5 ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಬಟ್ಟೆಗಳು ತುಂಬ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗೂ ಸಹಿತ ಬಟ್ಟೆಗಳಿತ್ತು, ಆದರೂ ಸಹಿತ ನಮಗೂ ಪೂಜೆ ಅಂತ ಹೇಳಿಲ್ಲ, ಫಂಕ್ಷನ್ಗಳಿಗೆ ಬ್ಲೌಸ್ಗಳು ಬೇಕಲ್ಲ, ಆದ್ದರಿಂದ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಡೋರಿಗೆ ಒಂದು ಹಾಗೆ ಫ್ಲವರ್ ಇಡೋಣ ಅಂದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ತುಂಬ ಚೆನ್ನಾಗಿ ತುಂಬ ಸಿಂಪಲ್ಲಾಗಿ ಬಂದಂಥ ಡಿಸೈನ್ ಅನ್ಬೋದು. ಹಾಗೆಯೇ ಕ್ಯಾನ್ವಾಸ್ ಕೊಟ್ಟು ಯಾರಿಗೆಲ್ಲ ಸ್ಟಿಚ್ ಮಾಡೋದಕ್ಕೆ ಗೊತ್ತಿಲ್ಲ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಮಾಡ್ಕೊಳ್ಳಿ. ಎರಡೂ ಡೋರಿಗೂ ಸಹಿತ ಫ್ಲವರನ್ನು ರೆಡಿ ಮಾಡಿಕೊಂಡು ಈ ಥರ ಉಲ್ಟಾ ತಿರ್ಸ್ಕೊಳ್ಳಿ. ನೋಡಿ, ಈ ರೀತಿ ಗೋಲ್ಡ್ ಆದರೂ ಆಗ್ಬೋದು, ಇಲ್ಲ ಕಾಪರ್ ಕಲರ್ ಡೋರಿಯಲ್ಲಿ ಸಹಿತ ಮಾಡ್ಕೊಬೋದು. ಮಳೆಗಾಲದಲ್ಲಿ ಬಟ್ಟೆ ಇಲ್ಲ ಅಂತ ಹೇಳಿ ನೀವು ಸುಮ್ಮನೆ ಕುತ್ಕೊಳ್ಳೋದು ಬೇಡ. ಈ ರೀತಿ ಹೊಸ ಹೊಸ ಪ್ಯಾಟ್ರನ್ ಡಿಸೈನ್ಗಳನ್ನೆಲ್ಲ ಟ್ರೈ ಮಾಡಿ ಕಲಿತಾ ಹೋದರೆ ನಿಮಗೆ ಸೀಸನ್ ಬಂದಾಗ ನೀವು ಈ ರೀತಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿರೋದನ್ನು ಕಸ್ಟಮರ್ಗೆ ತೋರಿಸಿದ್ರೆ ಅವರು ನಿಮಗೆ ತಕ್ಷಣವೇ ಆರ್ಡರ್ ಕೊಡ್ತಾರೆ. ಈಗ ನಾನು ಸ್ಟಿಚ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಯಾವ ಥರ ಡಿಸೈನ್ ಹೊಲಿತೀರಾ ಅಂದಾಗ ಈ ರೀತಿ ಸ್ಟಿಚ್ ಮಾಡಿರೋದನ್ನು ತೋರಿಸ್ತೀನಿ, ಅವರು ಸಹಿತ ಬೇಗನೆ ಆರ್ಡ್ರ್ ಕೊಡ್ತಾರೆ. ನಿನ್ನೆನೂ ಸಹಿತ 4ರಿಂದ 5 ಸೀರೆ ಬಂದಿದೆ. ಅವರು ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಅಂತ ಕೇಳಿದರು. ಇವತ್ತು ನಾನು ಈ ರೀತಿ ಸ್ಟಿಚ್ ಮಾಡಿರೋ ಬ್ಲೌಸನ್ನು ಇಟ್ಕೊಂಡಿರ್ತೀನಿ, ನಾಳೆ ತೋರಿಸ್ತೀನಿ, ಅವರು ಒಪ್ಕೊಳ್ತಾರೆ. ಅಂದರೆ ಫೋಟೋ ತೋರ್ಸೋಕ್ಕಿಂತ ನಾವು ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡಿರೋ ಬ್ಲೌಸನ್ನು ತೋರಿಸಿದ್ರೆ ಬೇಗನೆ ಕಸ್ಟಮರು ಆರ್ಡರ್ಸನ್ನು ಕೊಡ್ತಾರೆ. ಹಾಗೆ ಮತ್ತೊಬ್ಬರು ಕಸ್ಟಮರಿಗೂ ಸಹಿತ ಹೇಳ್ತಾರೆ. ಹಾಗಾಗಿ ನೀವು ಈ ಟೈಮಲ್ಲೆಲ್ಲ ಬಟ್ಟೆ ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಟೈಮನ್ನು ವೇಸ್ಟ್ ಮಾಡಬೇಡಿ. ಈ ರೀತಿ ಹೊಸ ಹೊಸದನ್ನು ಟ್ರೈ ಮಾಡ್ತಾ ಹೋಗಿ. ಲೆಹಂಗಾಗಳು ಹೊಲಿಯೋದಾಗಿರ್ಬೋದು, ಅಂಬ್ರೆಲಾ ಡ್ರೆಸ್ ಹೊಲಿಯೋದಾಗಿರ್ಬೋದು, ಈ ರೀತಿ ನೀವು ಸಹಿತ ಟ್ರೈ ಮಾಡಿ ಹಾಕೊಂಡಾಗ ಕಸ್ಟಮರ್ ನಿಜವಾಗ್ಲೂ ನಿಮಗೆ ಬಟ್ಟೆಗಳನ್ನು ಕೊಡ್ತಾರೆ. ನಾವು ಅಷ್ಟೇ ದೇವಸ್ಥಾನ ಫಂಕ್ಷನ್ನು ಮತ್ತು ಈ ರೀತಿ ಟೈಮಲ್ಲೆಲ್ಲ ನಾವು ಹೊಲ್ದಿರೋಂಥ ಬಟ್ಟೆಗಳನ್ನು ವೇರ್ ಮಾಡ್ಕೊಂಡು ಹೋಗ್ತೀವಿ. ಹಾಗೆಯೇ ಬ್ಲೌಸ್ ಅಷ್ಟು ಪೂರ್ತಿ ಸ್ಟಿಚ್ ಆದಮೇಲೆ ಯಾವೆಲ್ಲ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದಕ್ಕೆ ಇನ್ನು ಲೇಸನ್ನು ಕೊಟ್ಟಾಗೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡೋವಂಥದ್ದು. ಇದು ಬ್ಲೌಸಿಗೆ ನಿಮಗೆ ಯಾವ ಲೇಸ್ ಬೇಕೋ ಆ ಲೇಸನ್ನು ನೀವು ಕೊಟ್ಕೊಬೋದು. ನಾನು ಗೋಲ್ಡ್ ಲೇಸನ್ನು ಕೊಟ್ಟೆ, ತುಂಬ ಚೆನ್ನಾಗಿ ಬಂತು. ಲೇಸ್ ಕೊಟ್ಟ ಮೇಲೆ ಇನ್ನೂ ಗ್ರ್ಯಾಂಡಾಗಿ ಕಾಣ್ತಾ ಇತ್ತು ಬ್ಲೌಸು, ತುಂಬ ಇಷ್ಟ ಆಯಿತು ನನಗೆ. ಇನ್ನು ನೆಕ್ಸ್ಟ್ ಬ್ಲೌಸು ಯಾವ ರೀತಿ ಪ್ಯಾಟ್ರನ್ನಲ್ಲಿ ಸ್ಟಿಚ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಒಂದೆರಡು ಸೀರೆ ಆರ್ಡರ್ ಮಾಡಿದ್ದೀನಿ, ಅದು ಸಹಿತ ಬಂದರೆ ಆ ಸ್ಯಾರಿ ಬ್ಲೌಸು ಸ್ಟಿಚಿಂಗನ್ನು ವಿಡಿಯೋ ಹಾಕ್ತೀನಿ. ವಿಡಿಯೋನ ಮಿಸ್ ಮಾಡದೆ ಪ್ರತಿದಿನವೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಯಾಕಂದರೆ ಒಳ್ಳೊಳ್ಳೆ ವೀಡಿಯೋಸ್ಗಳು ನಮ್ಮ RG tailoring ಕ್ಲಾಸಲ್ಲಿ ಬರುತ್ತೆ. ಹಾಗೆ ಈ ರೀತಿ ನಿಮಗೆ ನಿಧಾನವಾಗಿ ಅರ್ಥ ಆಗೋ ರೀತಿ ಯಾರೂ ಸಹಿತ ಯೂಟ್ಯೂಬಲ್ಲಿ ಹೇಳ್ಕೊಡಲ್ಲ, ತುಂಬ ಕೆಲವು ಜನ ಮಾತ್ರ. ಯಾಕಂದರೆ ತುಂಬ ನೀಟಾಗಿ ಕಲ್ತಂಥವರೆಲ್ಲ ಆನ್ಲೈನ್ ಕ್ಲಾಸ್ ಅಂತೇಳಿ ಈ ರೀತಿ ಮಾಡ್ತಾ ಹೋಗ್ತಾರೆ. ಅಲ್ಲಿ ನೀವು ದುಡ್ಡು ಕಟ್ಟಿ ಕ್ಲಾಸ್ಗಳನ್ನು ಕೇಳಿ ಕಲಿಬೇಕು. ಇಲ್ಲಿ ನಾವು ಫ್ರೀಯಾಗಿ ಹೇಳ್ಕೊಡ್ತೀವಿ ಅಂತ ಹೇಳಿದ್ರು ಸಹಿತ ಯಾರೂ ಸಹಿತ ವಿಡಿಯೋನ ಪೂರ್ತಿಯಾಗಿ ನೋಡಿ ಲೈಕ್ ಮಾಡಲ್ಲ. ಅಮೌಂಟ್ ಕೊಟ್ಬಿಟ್ಟು ಆನ್ಲೈನ್ ಕ್ಲಾಸ್ ಅಂತ ಸೇರಿಕೊಂಡು ಮಾಡ್ತಾರೆ. ಇದರಲ್ಲಿ ನಾವೀಗ ಏನಾದರೂ ನಿಮಗೆ ಡೌಟ್ ಆದರೂ ಸಹಿತ ಕಮೆಂಟ್ ಮಾಡಿದರೂ ನಾವು ರಿಪ್ಲೈ ಮಾಡ್ತೀವಿ. ಈ ರೀತಿ ಎಲ್ಲ ನಿಮಗೆ ಅವಕಾಶಗಳಿದ್ದರೂ ಸಹಿತ ಬಳಸ್ಕೊಳ್ಳೋದಿಲ್ಲ. ಹಾಗೆಯೇ ಇನ್ನೂ ಯಾವ ರೀತಿ ಡಿಸೈನ್ಗಳು ಸ್ಟಿಚ್ ಮಾಡಬೇಕು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಬ್ಯಾಕ್ ನೆಕ್ ಡಿಸೈನ್ ರೆಡಿ ಆಯಿತು. ಡಿಸೈನ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಬ್ಲೌಸ್ ಅಂತೂ ನಾನು ವೇರ್ ಮಾಡಿ ನೋಡಿದೆ, ತುಂಬ ಸೂಪರಾಗಿ ಬಂದಿತ್ತು. ಎಲ್ಲೂ ಸಹಿತ ಸುಕ್ಕು ಬಂದಿಲ್ಲ, ಶೋಲ್ಡರ್ ಡ್ರಾಪ್ ಆಗ್ತಿರ್ಲಿಲ್ಲ, ಅಷ್ಟು ನೀಟಾಗಿ ಬಂದಿತ್ತು. ಹೇಗೆ ಬಂದಿದೆ ಅಂತ ಹೇಳಿ ನೀವು ಹೇಳಿ. ಹಾಗೆಯೇ ಬ್ಲೌಸ್ ಪೀಸ್ ಚೆನ್ನಾಗಿದೆಯಾ ಅಂತೇಳಿ ಸಹಿತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಅವಾಗಿನ ಸೀರೆಗಳಿಗೆ ಈಗಿನ ಬ್ಲೌಸ್ಗಳನ್ನು ತಂದುಬಿಟ್ಟು ಹೊಸ ಟ್ರೆಂಡಾಗಿ ಸ್ಟಿಚ್ ಮಾಡಿ ಹಾಕ್ಕೊಳ್ತೀವಿ, ಆಗ ಒಂದು ಹೊಸ ಲುಕ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.